IPL season 18ಕ್ಕೆ ಇನ್ನು ಒಂದು ತಿಂಗಳು ಬಾಕಿ ಉಳಿದಿದೆ. IPLಗೆ ಹತ್ತಿರವಾಗುತ್ತಿದ್ದಂತೆ RCBಗೆ ಟೆನ್ಷನ್ ಶುರುವಾಗಿದೆ. ಸದ್ಯ ಟೆನ್ಷನ್ ಶುರುವಾಗಿರುವುದು RCB ಆಟಗಾರರ ವಿಚಾರವಾಗಿ. ಹೌದು, RCBಯಲ್ಲಿ ಆಟಗಾರರ ಗಾಯದ ಸಮಸ್ಯೆ ಎದುರಾಗಿದೆ. ಹೇಜಲ್ವುಡ್ ಒಂದು ಕಡೆ ಗಾಯದ ಸಮಸ್ಯೆ ಎದುರಿಸುತ್ತಿದ್ರೆ, ಇತ್ತ Jacob bethel ಕೂಡ IPL ಆಡೋದು ಅನುಮಾನವಾಗಿದೆ. ಚಾಂಪಿಯನ್ಸ್ ಟ್ರೋಫಿಗಾಗಿ ಇಂಗ್ಲೆಂಡ್ ತಂಡದಲ್ಲಿ ಸ್ಥಾನ ಪಡೆದಿದ್ದ Jacob bethel ಇದೀಗ ಟೂರ್ನಿಯಿಂದ ಹೊರಗುಳಿದಿದ್ದಾರೆ. ಗಾಯದ ಸಮಸ್ಯೆ ಎದುರಿಸುತ್ತಿರುವ ಬೆಥೆಲ್ ರೆಸ್ಟ್ಗೆ ಹೇಳಿದ್ದಾರೆ. ಹೀಗಾಗಿ ಚಾಂಪಿಯನ್ಸ್ ಟ್ರೋಫಿ ಬೆಥೆಲ್ ಆಡುತ್ತಿಲ್ಲ. ಹೀಗಿರುವಾಗ ಗಾಯದ ಸಮಸ್ಯೆಯಿಂದ ಹೊರಬರದೇ ಹೋದಲ್ಲಿ IPLಗೂ ಬೆಥೆಲ್ ಅನುಮಾನ ಅಂತ ಹೇಳಲಾಗುತ್ತಿದೆ. ಹೀಗಾಗಿ ಇದೀಗ ಬೆಥೆಲ್ ಬದಲಿ ಆಟಗಾರನ ವಿಚಾರವಾಗಿ ಒಂದಿಷ್ಟು ಚರ್ಚೆಗಳು ಶುರುವಾಗಿದೆ. ಹೌದು, 2.60 ಕೋಟಿಗೆ RCBಗೆ ಖರೀದಿ ಆಗಿದ್ದ young talented player Jacob Bethell ಮೇಲೆ ಸಾಕಷ್ಟು ನಿರೀಕ್ಷೆಗಳಿತ್ತು. ಈ ಬಾರಿ RCBಗೆ ಒಬ್ಬ ಸ್ಫೋಟಕ ಬ್ಯಾಟ್ಸ್ಮನ್ ಸಿಕ್ಕ ಹಾಗೆ ಆಗಿದೆ ಅನ್ನೋ ಮಾತುಗಳನ್ನ ಹೇಳುತ್ತಿದ್ರು. ಇನ್ನು ಹರಾಜಿನಲ್ಲಿ RCBಗೆ ಖರೀದಿಯಾದ ನಂತರ ಇಂಗ್ಲೆಂಡ್ ಪರ T20 ಪಂದ್ಯಗಳಲ್ಲಿ ಅಬ್ಬರಿಸೋಕೆ ಶುರು ಮಾಡಿದ್ರು. ಆದ್ರೀಗ ಗಾಯದ ಸಮಸ್ಯೆಗೆ ಒಳಗಾಗಿದ್ದು IPLಗೆ ಅನುಮಾನ ಅಂತ ಹೇಳಲಾಗುತ್ತಿದೆ. ಹೀಗಾಗಿ ಬೆಥೆಲ್ ಬದಲಾಗಿ ಯಾರು RCB ತಂಡವನ್ನು ರಿಪ್ಲೇಸ್ಮೆಂಟ್ ಆಗಿ ಸೇರಿಕೊಳ್ಳಲಿದ್ದಾರೆ ಅನ್ನೋ ಚರ್ಚೆಗಳು ಸಹ ಶುರುವಾಗಿದೆ. ಹೀಗಿರುವಾಗ ಇದೀಗ ಈ ಮೂರು ಆಟಗಾರರ ಹೆಸರು ಹೆಚ್ಚು ಕೇಳು ಬರೋದಕ್ಕೆ ಶುರುವಾಗಿದೆ. ಹೌದು, ಮೊದಲನೆಯದಾಗಿ ಬೇಬಿ ಎಬಿಡಿ ಅಂತಾನೆ ಕರೆಸಿಕೊಳ್ಳುವ Dewald Brevis. ಇವರನ್ನು RCB ಕರೆತರುವ ಪ್ರಯತ್ನ ಮಾಡಲಿದೆ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಕಳೆದ ಸೀಸನ್ ಅಲ್ಲಿ ಮುಂಬೈ ಪರ ಆಡಿದ್ದ ಬ್ರೇವಿಸ್ ಹೇಳಿಕೊಳ್ಳುವಂತಹ ಪ್ರದರ್ಶನ ನೀಡಿರಲಿಲ್ಲ. ಇನ್ನು ಈ ಬಾರಿಯ ಮೆಗಾ ಹರಾಜಿನಲ್ಲಿ UNSOLD ಕೂಡ ಆಗಿದ್ದಾರೆ. ಯಂಗ್ ಪ್ಲೇಯರ್ ಆಗಿದ್ದು ಬ್ರೇವಿಸ್ಗೆ ಬೆಥೆಲ್ ಬದಲು ಮಣೆ ಹಾಕುವ ಸಾಧ್ಯತೆ ಹೆಚ್ಚಾಗಿ ಇದೆ ಅಂತ ಹೇಳಲಾಗುತ್ತಿದೆ. ಇನ್ನು ಎರಡನೇ ಆಟಗಾರ ಅಂದ್ರೆ ಅದು Jhony Berstow. ಇಂಗ್ಲೆಂಡ್ ತಂಡದ ಹೊಡಿ ಬರಿ ಆಟಗಾರ ಜಾನಿ ಬೇಸ್ಟೋ ಕೂಡ ಈ ಬಾರಿ ಹರಾಜಿನಲ್ಲಿ UNSOLD ಆಗಿದ್ರು. ಸದ್ಯ ಇಂಗ್ಲೆಂಡ್ ತಂಡದಲ್ಲೂ ಅವಕಾಶ ಕಳೆದುಕೊಂಡಿರೋ ಜಾನಿ ಕೆಲ ಲೀಗ್ ಟೂರ್ನಿಗಳಲ್ಲಿ ಉತ್ತಮ ಪ್ರದರ್ಶನ ನೀಡುತ್ತಿದ್ದಾರೆ. ಒಂದು ವೇಳೆ ಬೆಥೆಲ್ ಅಲಭ್ಯರಾದ್ರೆ ಜಾನಿ ಬೆಸ್ಟೋಗೆ ಮಣೆ ಹಾಕುವ ಸಾಧ್ಯತೆ ಇದೆ. ಇನ್ನು ಜಾನಿ ಬೆಸ್ಟೋ ಓಪನರ್ ಆಗಿ ಮಿಡಲ್ ಆರ್ಡರ್ ಜೊತೆಯಲ್ಲಿ ವಿಕೆಟ್ ಕೀಪಿಂಗ್ ಬ್ಯಾಟ್ಸ್ಮನ್ ಆಗಿರೋದ್ರಿಂದಾಗಿ ಬೆಥೆಲ್ಗೆ ಮಣೆ ಹಾಕುವ ಸಾಧ್ಯತೆ ಇದೆ ಅಂತ ಹೇಳಲಾಗುತ್ತಿದೆ. ಇನ್ನು ಮೂರನೇ ಆಟಗಾರ ಅಂದ್ರೆ ಅದು Devid Warner. ಆಸ್ಟ್ರೇಲಿಯಾದ ಮಾಜಿ ಆಟಗಾರ, ಓಪನರ್ ಆಗಿ ಸ್ಫೋಟಕ ಬ್ಯಾಟಿಂಗ್ ಮಾಡುವ ಆಟಗಾರ. ಕಳೆದ ಸೀಸನ್ ನಲ್ಲಿ ಡೆಲ್ಲಿ ಪರ ಆಡಿದ್ರು. ಹೈದರಾಬಾದ್ ತಂಡ ಚಾಂಪಿಯನ್ ಆಗೋಕೆ ಪ್ರಮುಖ ಕಾರಣಕರ್ತರಾಗಿದ್ರು. ಚಾಂಪಿಯನ್ ತಂಡದ ನಾಯಕನಾಗಿದ್ರು. ಆದ್ರೆ ಮೆಗಾ ಹರಾಜಿನಲ್ಲಿ UNSOLD ಆಗುವ ಮೂಲಕ ಫ್ರಾಂಚೈಸಿಗಳು ವಾರ್ನರ್ಗೆ ಶಾಕ್ ನೀಡಿದ್ರು. ಇನ್ನು ಫ್ಯಾನ್ಸ್ಗಳಿಗೂ ಸಹ ವಾರ್ನರ್ ಹರಾಜಿನಲ್ಲಿ ಖರೀದಿ ಆಗದೇ ಇದ್ದಿದ್ದು ನಿರಾಸೆಯಾಗಿತ್ತು. ಆದ್ರೆ ಇದೀಗ ಬೆಥೆಲ್ ಬದಲಾಗಿ ವಾರ್ನರ್ RCBಗೆ ಬಂದ್ರು ಅಚ್ಚರಿ ಇಲ್ಲ ಅನ್ನೋ ಮಾತುಗಳನ್ನ ಹೇಳಲಾಗುತ್ತಿದೆ. ಒಟ್ಟಿನಲ್ಲಿ Jacob bethel ಗಾಯದ ಸಮಸ್ಯೆ ಎದುರಿಸುತ್ತಿದ್ದು, ಒಂದು ವೇಳೆ IPL ವೇಳೆಗೆ ಗುಣಮುಖರಾಗದೆ ಹೋದಲ್ಲಿ RCBಗೆ ಅಲಭ್ಯರಾಗಲಿದ್ದು, ಹೀಗಾಗಿ RCB Bethell ಬದಲಾಗಿ ಹರಾಜಿನಲ್ಲಿ UNSOLD ಆಗಿದ್ದ ಈ ಮೂರು ಆಟಗಾರರ ಮೇಲೆ ಕಣ್ಣಿಟ್ಟಿದೆ ಅಂತ ಹೇಳಲಾಗುತ್ತಿದೆ. ಹಾಗಾದ್ರೆ ನಿಮ್ಮ ಪ್ರಕಾರ ಈ ಮೂರು ಆಟಗಾರರ ಪೈಕಿ RCBಗೆ Bethell ಅಲಭ್ಯರಾದರೆ ಯಾರು ತಂಡವನ್ನು ಸೇರಿಕೊಳ್ಳಬೇಕು? ಕಮೆಂಟ್ ಮಾಡಿ ತಿಳಿಸಿ.